ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದರೆ ಹಿಂದೂ ದೇಶಕ್ಕೆ ಅತಿ ದೊಡ್ಡ ಹಬ್ಬ. ಹಿಂದೂ ದೇಶದಲ್ಲಿ ಈ ಹಬ್ಬವನ್ನು, ಯುಗಾದಿಯನ್ನು ಬಹಳ ಸಂಭ್ರಮ ಸಡಗರದಿಂದ ಎಲ್ಲರೂ ಕೂಡ ಆಚರಿಸ್ತಾರೆ. ಇದೊಂದು ಪ್ರಕೃತಿ ದತ್ತವಾದಂತಹ ಹಬ್ಬ. ನಮಗೆ ಎಷ್ಟೋ ಹಬ್ಬಗಳಿಗೆ ಹಬ್ಬದ ವಿಚಾರಗಳು, ಹಬ್ಬಗಳು ಏನಕ್ಕೆ ಬರ್ತವೆ, ಇದು ಯಾವ ಹಬ್ಬ, ಯಾವ ಕಾರಣಕ್ಕೆ ಈ ಹಬ್ಬವನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದು ತುಂಬ ಜನಕ್ಕೆ ಗೊತ್ತೇ ಇರಲ್ಲ. ಯಾಕೆ ಅಂತಂದರೆ ತಿಳ್ಕೊಳ್ಳುವಂತಹ ವ್ಯವಧಾನ ಇರುವುದಿಲ್ಲ, ಆಸಕ್ತಿನೂ ಇರುವುದಿಲ್ಲ. ಸುಮ್ಮನೆ ಏನು ಹಬ್ಬ, ಹಬ್ಬದಲ್ಲಿ ಒಂದಷ್ಟು ಮನೆಯಲ್ಲಿ ಏನಾದರೂ ಪದಾರ್ಥಗಳನ್ನು ಮಾಡೋದು, ಅದನ್ನು ಸವಿಯೋದು, ಏನೋ ಒಂದು ಮೋಜು. ಹಬ್ಬ ಅಂದ್ರೇ ಒಂದು ಖುಷಿ, ಇಷ್ಟಕ್ಕೆ ನಾವು ಸೀಮಿತರಾಗ್ತೀವಿ. ಆದರೆ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದಂತಹ ವಿಶೇಷ, ತನ್ನದೇ ಆದಂತಹ ವೈಶಿಷ್ಟ್ಯತೆ ಇರುತ್ತೆ. ಅದರಲ್ಲೂ ಹಿಂದೂಗಳಿಗಂತೂ ತುಂಬ ಹಬ್ಬಗಳು, ಹನ್ನೆರಡು ತಿಂಗಳಂತಂದರೆ ಇಪ್ಪತ್ನಾಲ್ಕು ಹಬ್ಬಗಳಿದ್ದರೂ ಇದ್ದಾವೆ. ಆದರೆ ಬೇರೆಯವರಿಗೆ, ಅಂದರೆ ಬೇರೆ ಸಮುದಾಯದವರಿಗೆ, ಬೇರೆ ಧಾರ್ಮಿಕರಿಗೆ ಅಷ್ಟೊಂದು ಹಬ್ಬಗಳಿರಲ್ಲ. ಅವರೇ ಒಂದು ಮೂರೋ ನಾಲ್ಕು ಹಬ್ಬಗಳು ಮಾಡ್ಕೋತಾರೆ. ನಮಗೆ ಯಾಕೆ ಇಷ್ಟೊಂದು ಹಬ್ಬ, ನಮ್ಮ ಭಾರತೀಯರಿಗೆ ಯಾಕೆ ಇಷ್ಟೊಂದು ಹಬ್ಬ ಅಂತಂದರೆ, ನಾವು ಪ್ರಕೃತಿಗೆ ಹತ್ತಿರವಾಗಿ ನಡೆಯುವಂಥವ್ರು. ಪ್ರಕೃತಿಗೂ ನಮಗೂ ನಿಕಟವಾದಂತಹ ಸಂಪರ್ಕ ಇದೆ. ಆದ್ದರಿಂದ ನಾವು ಪ್ರಕೃತಿಯನ್ನೇ ನಂಬಿ ಪ್ರಕೃತಿಯ ಮಡಿಲಲ್ಲಿ, ಪ್ರಕೃತಿಯ ಜೊತೆ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತಹ ಸಂಪ್ರದಾಯ ನಮ್ಮ ಭಾರತೀಯ ಸಂಪ್ರದಾಯ. ಈಗ ನಮ್ಮ ಈ ಯುಗಾದಿ ಹಬ್ಬದ ಒಂದು ವಿಶೇಷ ವಿಶಿಷ್ಟತೆ ಏನಪ್ಪ ಅಂತಂದರೆ, ಪ್ರಕೃತಿಗೂ ಯುಗಾದಿ ಹಬ್ಬಕ್ಕೂ ತುಂಬ ನಂಟು, ತುಂಬ ಸಂಬಂಧ ಇದೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಹಬ್ಬಗಳೆಲ್ಲವೂ ಬಹುತೇಕ ಪ್ರಕೃತಿಯ ಆಧಾರದ ಮೇಲೇ ನಾವು ಮಾಡ್ತಾ ಬರ್ತೀವಿ. ನೋಡಿ, ಈ ಯುಗ ಯುಗ ಯುಗಾದಿ ಅನ್ನುವಂಥದ್ದು, ಯುಗಾದಿ ಅನ್ನೋದ್ರಲ್ಲೇ ಇದರ ಅರ್ಥ ಅಡಗಿದೆ. ಯುಗದ ಹಾದಿ ಯುಗಾದಿ, ಯುಗದ ಹಾದಿ ಯುಗಾದಿ. ಈಗ ಎಷ್ಟೋ ಯುಗಮಾನಗಳನ್ನು ಈ ಪ್ರಕೃತಿ, ಈ ಭೂಮಿ, ಈ ಪ್ರಪಂಚ ಕಂಡಿದೆ. ಎಷ್ಟೋ ಯುಗಮಾನಗಳು. ಈಗ ನಾಲ್ಕು ಯುಗಗಳು ಅಂತ ಕರಿತೀವಿ. ಕೃತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಹೀಗೆ ಯುಗದಿಂದ ಯುಗಗಳಿಗೆ ಯುಗಗಳಿಗೆ ಹೋಗುವಂತಹ ಈ ಕಾಲಮಾನವನ್ನು ಯುಗಾದಿ ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ಐದು ಸಾವಿರ ವರ್ಷಗಳಿಗೆ ಒಂದು ಸಲ ಈ ಯುಗ ಸಮಾಪ್ತಿಯಾಗುತ್ತೆ ಅಂತ ಹೇಳಿಬಿಟ್ಟು ಜ್ಞಾನಿಗಳು ಹೇಳ್ತಾರೆ. ಐದು ಸಾವಿರ ವರ್ಷಗಳು.
ಈಗ ಈ ಭೂಮಿಗೆ ಇವತ್ತು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಪ್ರಕೃತಿಯ ಜನ್ಮದಿನ, ಇದು ಭೂಮಿಯ ಜನ್ಮದಿನ, ಇದು ಈ ಪರಿಸರದ ಜನ್ಮದಿನ, ಸೃಷ್ಟಿಯ ಜನ್ಮದಿನ. ನಾವು ಹೇಳಬೇಕು ಹ್ಯಾಪಿ ಬರ್ತ್ಡೇ ಭೂಮಿ ಅಂತ ಹೇಳಬೇಕು, ಹ್ಯಾಪಿ ಬರ್ತ್ಡೇ ಪ್ರಕೃತಿ ಅಂತ ಹೇಳಬೇಕು, ಹ್ಯಾಪಿ ಬರ್ತ್ಡೇ ಪರಿಸರ ಅಂತ ಹೇಳಬೇಕು, ಹ್ಯಾಪಿ ಬರ್ತ್ಡೇ ಯುಗ ಅಂತ ಹೇಳಬೇಕು. ಐದು ಸಾವಿರ ವರ್ಷಗಳಿಗೆ ಒಂದು ಸಮಾಪ್ತಿಯಾಗುವಂತಹ ಯುಗ ಇದು. ಯುಗದ ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಹಿಂದೆ ಎಷ್ಟು ಹೋಗಿದೆ ನಮಗೆ ಗೊತ್ತಿಲ್ಲ, ಮುಂದೆ ಎಷ್ಟು ಯುಗಗಳಿದ, ಮುಂದೆ ದಿನಮಾನಗಳು ಎಷ್ಟಿದ್ದಾವೆ, ವರ್ಷಗಳು ಎಷ್ಟಿದ್ದಾವೆ, ತಿಂಗಳುಗಳು ಎಷ್ಟಿದ್ದಾವೆ ನಮಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನಾವು ಮೊದಲಿಂದ ಇದ್ದವರಲ್ಲ. ಮೊದಲಿಂದ ಇದ್ರೂ ಕೂಡ ನಮಗೆ ನೆನಪಿಲ್ಲ, ದೇವರು ನಮಗೆ ಆ ನೆನಪನ್ನು ಕೊಟ್ಟಿಲ್ಲ. ಈ ಯುಗ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಯುಗ ಅಂತ್ಯ ಆಗುತ್ತೆ, ಇದು ನಮಗೆ ಗೊತ್ತಿಲ್ಲ. ನಮ್ಮ ಅಲ್ಪ ಬುದ್ಧಿಗೆ, ಮಾನವನ ಅಲ್ಪ ಬುದ್ಧಿಗೆ ಇದು ನಿಲುಕದಂತಹ ವಿಚಾರ. ಈಗ ಉದಾಹರಣೆಗೆ ಈ ಯುಗ ಯುಗ ಯುಗಾದಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಯುಗದ ಬಗ್ಗೆ ಒಂದಷ್ಟು ನಾಲೆಡ್ಜ್ ಬೇಕಲ್ಲ ನಮಗೆ. ಯುಗ ಅಂದ್ರೇನು, ಯಾವ ದಿನದಿಂದ ಪ್ರಾರಂಭ ಆಯಿತು, ಯಾವಾಗ ಅಂತ್ಯ ಆಗುತ್ತೆ, ಇದು ತುಂಬ ಕಷ್ಟವಾದ ಕೆಲಸ. ಇದು ಪ್ರಕೃತಿ, ಇದು ಶಿವನ ಲೀಲೆ, ಇದು ಶಿವನ ಕೆಲಸ. ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು, ಈ ಆಕಾಶವನ್ನು, ಈ ಭೂಮಿಯನ್ನು, ಈ ಮಾನವ ಕುಲಕೋಟಿಯನ್ನು, ಪ್ರಾಣಿ ಪಕ್ಷಿಯನ್ನು, ಜೀವಜಂತುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ಪರಮಾತ್ಮ, ಆ ಶಿವನಿಗೆ ಮಾತ್ರ ಈ ಭೂಮಿಯ ಆಯಸ್ಸು ಇನ್ನೂ ಎಷ್ಟಿದೆ, ಯಾವಾಗ ಭೂಮಿಯನ್ನು ಇಟ್ಟ, ಯಾವಾಗ ಈ ನಕ್ಷತ್ರಗಳನ್ನು ಇಟ್ಟ, ಯಾವಾಗ ಸೂರ್ಯನನ್ನು ಇಟ್ಟ, ಯಾವಾಗ ಈ ಆಕಾಶವನ್ನು ಇಟ್ಟ, ಯಾವಾಗ ಈ ಪ್ರಕೃತಿಯಲ್ಲಿ ಈ ಜಲಪಾತಗಳನ್ನು, ಈ ಬೆಟ್ಟಗಳನ್ನು, ಈ ಗುಡ್ಡಗಳನ್ನು, ಈ ನದಿಗಳನ್ನು, ಈ ಸಮುದ್ರಗಳನ್ನು, ಈ ಸುಂದರವಾದ ವನಗಳನ್ನು, ಈ ಕಾಡುಗಳನ್ನು, ಈ ಜರಿಗಳನ್ನು ಯಾವಾಗಿಟ್ಟ, ಅದು ಅವನಿಗೇ ಗೊತ್ತು. ನಮಗೇನು ಗೊತ್ತು? ನಮ್ಮ ಬರ್ತ್ಡೇ ಗೊತ್ತು, ಯಾವಾಗ ಹುಟ್ಟಿದ್ವಿ ಅನ್ನೋದು ಗೊತ್ತು, ಎಷ್ಟನೇ ಬರ್ತ್ಡೇ ಹೀಗೆ ಮಾಡ್ಕೋತಾ ಇದ್ದೀವಿ ಅನ್ನೋದು ಗೊತ್ತು. ನೆಕ್ಸ್ಟ್ ನಮಗೆ ಏನು ಗೊತ್ತಿಲ್ಲ, ಯಾವಾಗ ನಮ್ಮ ಅಂತ್ಯ ಅನ್ನೋದು ನಮಗೆ ಗೊತ್ತಿಲ್ಲ. ಅದು ಯಾರ ಕೈನಲ್ಲಿದೆ? ಪರಮಾತ್ಮನ ಕೈನಲ್ಲಿದೆ. ಹಾಗಿದ್ದಾಗ ಈ ಯುಗದ ಅಂತ್ಯ ಯಾರ ಕೈನಲ್ಲಿದೆ? ಪರಮಾತ್ಮನ ಕೈನಲ್ಲಿದೆ. ನೋಡಿ, ಈ ಪಂಚಭೂತಗಳಿಂದ ತಯಾರು ಮಾಡಿರ್ತಕ್ಕಂಥ ಈ ಜಗತ್ತಿಗೆ ಎಷ್ಟು ಕೋಟಿ ಜೀವರಾಶಿಗಳು ಬಂದು ಹೋಗಿದ್ದಾವೆ.
ಈಗ ಇದಕ್ಕೆ ಎಷ್ಟು ಆಯಸ್ಸು, ಈ ಭೂಮಿಗೆ ಎಷ್ಟು ಆಯಸ್ಸು, ಈ ಜಗತ್ತಿಗೆ ಎಷ್ಟು ಆಯಸ್ಸು? ಕ್ರಿಶ್ಚಿಯನ್ರು ಕ್ರಿಸ್ತ, ಯೇಸು ಕ್ರಿಸ್ತ ಅವನ ಹುಟ್ಟಿದ ದಿನವನ್ನು ಲೆಕ್ಕಾಚಾರ ಹಾಕ್ಕೊಂಡು ಅವರು ಕ್ರಿಸ್ತ ಶಕ ಅಂತ ಮಾಡಿಕೊಂಡ್ರು. ಕ್ರಿಸ್ತ ಶಕ ಅಂತ ಮಾಡಿಕೊಂಡಾಗ ಇವಾಗ ನಮಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿವರೆಗೂ ನಮಗೆ ಗೊತ್ತು, ಅದರಿಂದ ಹಿಂದಕ್ಕೆ ನಮಗೆ ಗೊತ್ತಿಲ್ಲ. ಅದರಿಂದ ಹಿಂದೆ ಇದ್ದಿದ್ದು ಯಾವುದು? ಬೌದ್ಧ ಧರ್ಮ. ಬೌದ್ಧಿಸ್ಟ್ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ಅದರಿಂದ ಇದ್ದಿದ್ದು ಜೈನ ಧರ್ಮ, ಅವ್ರಿಗೆ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ಹೀಗೆ ಕೇಳ್ತಾ ಕೇಳ್ತಾ ಹೋದಾಗ ಗೊತ್ತಿಲ್ಲ ಅಂತಾರೆ. ನಮ್ಮ ಭಾರತದಲ್ಲಿ ನಾವು ಒಂದು ಯುಗ ಅಂತ ಮಾಡ್ಕೊಂಡ್ವಿ. ಆ ಯುಗ ನಮಗೆ ಅದನ್ನು ಕೂಡ ನಮಗೆ ಯಾವಾಗ ಅಂತ ಗೊತ್ತಿಲ್ಲ. ನಂತರ ಈ ಮುಸಲ್ಮಾನರು ಕೂಡ ಒಂದು ಹಿಜ್ರೆ ಶಕೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡ್ರು, ಅದು ಗೊತ್ತಿಲ್ಲ. ಶಾಲಿವಾಹನ ಶಕೆ ನಾವು ಮಾಡ್ಕೊಂಡಿದ್ದು, ಅದರಲ್ಲಿ ನಾವು ನೋಡಿದ್ರು ಕೂಡ ಈ ಭೂಮಿ ಯಾವಾಗ ಹುಟ್ಟಿತು, ಯಾವಾಗ ಅಂತ್ಯ, ಈ ಯುಗದ ಹಾದಿ ಯಾವಾಗ, ಈ ಯುಗದ ಅಂತ್ಯ ಯಾವಾಗ ಗೊತ್ತಿಲ್ಲ. ಗೊತ್ತಿಲ್ಲದೆ ಮರುವಿನಲ್ಲಿ ಭರವಸೆಯ ಬದುಕನ್ನು ಕಟ್ಕೊಂಡಿರ್ತಕ್ಕಂಥವನು ಮಾನವ. ಭರವಸೆಯ ಬದುಕು, ಹಿಂದಲ್ದು ಗೊತ್ತಿಲ್ಲ, ಮುಂದಲ್ದು ಗೊತ್ತಿಲ್ಲ. ಆದರೆ ಪ್ರಸ್ತುತ ಇವತ್ತು ಏನು ನಡೀತದೆ ಅದನ್ನು ಆನಂದ ಪಡ್ತಾ ಈ ಯುಗದ ಜೊತೆಗೆ, ಈ ದಿನಮಾನಗಳ ಜೊತೆಗೆ, ಈ ಸೆಂಚುರಿಗಳ ಜೊತೆಗೆ ಹೋಗ್ತಾ ಇದ್ದೀವಿ ನೋಡ್ರಿ. ಇದನ್ನೇ ಬದುಕು ಅಂತ ಹೇಳೋದು. ಆದ್ರೂ ಕೂಡ ಈ ಯುಗಾದಿ ಹಬ್ಬದ ಒಂದು ವಿಶೇಷತೆ, ಈ ದಿನವೇ ಯುಗಾದಿ ಹಬ್ಬ ಹೇಗೆ ಬರುತ್ತೆ, ಯಾವತ್ತು ಬರುತ್ತೆ ಯುಗಾದಿ ಹಬ್ಬ? ಯುಗಾದಿ ಹಬ್ಬ ಯಾವತ್ತು ಬರುತ್ತೆ ಅಂತಂದರೆ, ಯಾವತ್ತು ಭೂಮಿಯ ಮೇಲೆ ಇರ್ತಕ್ಕಂಥ ಎಲ್ಲ ಮರಗಿಡಗಳು ಹಳೆಯ ತಮ್ಮ ಎಲೆಗಳನ್ನು ಉದುರಿಸಿ ಹೊಸ ಚಿಗುರನ್ನು ತಂದುಕೊಳ್ತವೆ. ಅಂದರೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು. ಈಗ ನಾವು ಹಬ್ಬಗಳು ಬಂದರೆ ಏನು ಮಾಡ್ತೀವಿ? ಹೊಸ ಹಬ್ಬಕ್ಕೆ ಏನಾದರೂ ಮಾಡಿ ಒಂದು ಹೊಸ ಬಟ್ಟೆ ಹಾಕ್ಕೋಬೇಕು, ಹಬ್ಬಕ್ಕೆ ಒಂದು ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅಂತ ಹೇಗೆ ನಮಗೆ ತವಕ ಇರ್ತದಲ್ಲ, ಹಾಗೆ ಪ್ರಕೃತಿನೂ ಕೂಡ ಹಳೆಯ ಎಲೆಗಳನ್ನು ಉದುರಿಸಿ ಹೊಸ ಚಿಗುರನ್ನು ತಂದುಕೊಳ್ಳುತ್ತೆ. ಆ ಚಿಗುರಿನ ಜೊತೆಗೆ ಹೂವುಗಳು, ಗೊಂಚಲುಗಳು ಬರ್ತದೆ. ಒಂದು ರೀತಿ ಇಡೀ ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಮರ ಗಿಡಗಳು, ಬಳ್ಳಿಗಳು, ಹೂವುಗಳ ಸಮೇತ ವಿಜೃಂಭಿಸೋಕ್ಕೆ ಶುರುವಾಗುತ್ತೆ. ಆ ಮಾಸವನ್ನು ನಾವು ಚೈತ್ರ ಮಾಸ ಅಂತ ಕರಿತೀವಿ. ಆ ಚೈತ್ರ ಮಾಸ ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಮಾಸ. ಇನ್ನು ಹನ್ನೆರಡು ತಿಂಗಳು ಇರ್ತದೆ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ ಹಾಗೆ ಬರ್ತದಲ್ಲ. ಅದರಲ್ಲಿ ನಮ್ಮದು ಇದು ಈ ಒಂದು ಚೈತ್ರ ಮಾಸ. ಈ ಚೈತ್ರ ಮಾಸವನ್ನು ನಾವು ಈ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಅಥವಾ ಕಣ್ಣಲ್ಲಿ ನೋಡಿ, ಓಹೋ ಪ್ರಕೃತಿಗೆ ಇದು ಜನ್ಮದಿನ, ಎಷ್ಟನೇ ಜನ್ಮದಿನ ಅಂತ ಗೊತ್ತಿಲ್ಲ, ಬರ್ತ್ಡೇ, ಪ್ರಕೃತಿಯ ಬರ್ತ್ಡೇ, ಯುಗ ಯುಗಗಳು ನೂರು ವರ್ಷ ತುಂಬಿತು, ಒಂದು ವರ್ಷ ಆಯಿತು, ನೂರು ವರ್ಷಗಳು ತುಂಬಿತು, ಈ ಪ್ರಕೃತಿಗೆ ಒಂದು ವರ್ಷ ಆಯಿತು. ಮನುಷ್ಯನ ಆಯುಷ್ಯವನ್ನು ಅಳಿಬೋದು, ಯಾಕೆಂದರೆ ಅವನಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರ್ತದೆ. ಆ ಡೇಟ್ ಆಫ್ ಬರ್ತು ಪ್ರಕಾರವಾಗಿ ಮನುಷ್ಯನ ಆಯಸ್ಸನ್ನು ಅಳಿಬಹುದು. ಈ ಭೂಮಿಯ ಆಯಸ್ಸು ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂತಂದರೆ ಹಿಂದ್ಲಿಂದ ಯಾರು ಉಳಿದಿಲ್ಲ, ಮುಂದೆ ಯಾರು ಉಳಿಯೋದಿಲ್ಲ. ಜನರ ಆಯಸ್ಸು ಅಲ್ಪ ಆಗಿರೋದ್ರಿಂದ ಅವನಿಗೆ ಪರಮಾತ್ಮ ಶಿವ ನೆನಪಿನ ಶಕ್ತಿಯನ್ನು ಆಯಾ ಜನ್ಮಕ್ಕಷ್ಟೇ ಕೊಡೋದ್ರಿಂದ ಭೂತ ಭವಿಷ್ಯತ್ತು ವರ್ತಮಾನ ಇವ್ಯಾವನ್ನು ಕೂಡ ಒಟ್ಟಿಗೆ ಕೊಡಲ್ಲ, ಕೊಟ್ಟು ಇಲ್ಲ. ಹೀಗಾಗಿ ಈ ಭೂಮಿಯ ಆಯಸ್ಸು, ಈ ಪ್ರಕೃತಿಯ ಆಯಸ್ಸು, ಈ ಸೃಷ್ಟಿಯ ಆಯಸ್ಸನ್ನು ಯಾರೂ ಕೂಡ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೇನು ಮಾಡ್ತೀವಿ, ಪ್ರಕೃತಿಯಲ್ಲಾದಂಥ ಬದಲಾವಣೆ ಇದೆಯಲ್ಲ, ಮರ ಗಿಡಗಳು ಚಿಗುರುವಂಥದ್ದು, ಮರ ಗಿಡಗಳಲ್ಲಿ ಒಂದು ಹೊಸತನ ಕಾಣಿಸುವಂಥದ್ದು, ಹೂವುಗಳು ಹೂವುಗಳು ಬಿಡುವಂಥದ್ದು, ಜೊತೆಗೆ ಕೋಗಿಲೆ ಈ ಒಂದು ಮಾಸದಲ್ಲಿ ಮಾತ್ರ ಬಾಯಿ ತೆರೆದು ಅದು ಕೂಗುತ್ತೆ. ಆ ಕೋಗಿಲೆಯ ಗಾನ, ಹಕ್ಕಿಗಳ ಒಂದು ಹೊಸ ರೀತಿಯ ಚಿಲುಪಿಲಿ ಪ್ರಾರಂಭ ಆಗುತ್ತೆ. ಈ ಏನೋ ಒಂದು ರೀತಿ ಆ ಹಕ್ಕಿ ಪಕ್ಷಿಗಳಿಗೆ ಒಂದು ಉತ್ಸಾಹ, ಹುಮ್ಮಸ್ಸು, ಸಂಭ್ರಮ. ಈ ತಿಂಗಳು ಚೈತ್ರ ಮಾಸ ಬಂತು ಅಂದರೆ, ಈ ವಸಂತ ಮಾಸ ಬಂತು ಅಂತಂದರೆ ಹಕ್ಕಿ ಪಕ್ಷಿಗಳಲ್ಲಿ ಏನೋ ಒಂದು ರೀತಿ ಹೊಸತನ, ಹೊಸ ಚೈತನ್ಯವನ್ನು ನಾವು ನೋಡ್ತೀವಿ. ಪ್ರಕೃತಿಯಲ್ಲಿ ಒಂದು ಹೊಸ ಬದಲಾವಣೆಯನ್ನೇ ನಾವು ನೋಡ್ತೀವಿ. ಇದನ್ನು ನೋಡಿದಾಗ ಈ ಪ್ರಕೃತಿಗೆ ಜನ್ಮದಿನ, ಈ ಭೂಮಿಗೆ ಜನ್ಮದಿನ, ಈ ಸೃಷ್ಟಿಗೆ ಜನ್ಮದಿನ ಅಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಈ ಯುಗಕ್ಕೆ ಒಂದು ನೂರು ವರ್ಷ ಆಯಿತು ಅಥವಾ ಒಂದು ವರ್ಷ ಆಯಿತು, ಯುಗದಿಂದ ಯುಗಕ್ಕೆ. ಈಗ ನಾವು ಹನ್ನೆರಡು ತಿಂಗಳು ನಾವು ಇಟ್ಕೊಂಡ್ಬಿಟ್ಟಿದ್ದೀವಿ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತ ಇಟ್ಕೊಂಡ್ಬಿಟ್ಟಿದ್ದೀವಿ ಹನ್ನೆರಡು ತಿಂಗಳು. January, February, March, April, May, June ಅಂತ ಇಟ್ಕೊಂಡಿದ್ದೀವಲ್ಲ, ಹಾಗೆ ನಾವು ಕನ್ನಡದಲ್ಲಿ ಇಟ್ಕೊಂಡಿದ್ದೀವಿ. ಅಲ್ಲಿಗೆ ನಮಗೆ ಹನ್ನೆರಡು ತಿಂಗಳು ನಂತರ ಮತ್ತೆ ಹನ್ನೆರಡು ತಿಂಗಳು ಒಂದು ವರ್ಷ ಆಯಿತು, ಈ ಪ್ರಕೃತಿಗೂ ಒಂದು ವರ್ಷ ಆಯಿತು ಅನ್ನುವ ರೀತಿಯಲ್ಲಿ ನಾವು ಅಳಿತೀವಿ. ಇದಕ್ಕೆ ನಾವು ಮಾನದಂಡವಾಗಿ ಏನು ಮಾಡ್ತೀವಿ, ಚಂದ್ರನನ್ನು ಉಪಯೋಗಿಸ್ಕೊಳ್ತೀವಿ, ಸೂರ್ಯನನ್ನು ಉಪಯೋಗಿಸ್ಕೊಳ್ತೀವಿ. ಒಂದು ವರ್ಷಕ್ಕೆ ಹಗಲು ಇಷ್ಟು, ಒಂದು ವರ್ಷಕ್ಕೆ ರಾತ್ರಿ ಇಷ್ಟು ಅಂತ ಹೇಳಿಬಿಟ್ಟು ಕೆಲವರು ಚಂದ್ರನನ್ನು ಫಾಲೋ ಮಾಡ್ತಾರೆ. ನೂರು ದಿನಗಳನ್ನು ಎಣಿಸ್ಕೊಳ್ಳಿಕ್ಕೆ ಅಥವಾ ಹನ್ನೆರಡು ಮಾಸಗಳು, ಹನ್ನೆರಡು ಮಾಸಗಳು ಅಂದರೆ ಮುನ್ನೂರ ಅರವತ್ತೈದು ದಿನಗಳು. ಈ ಮುನ್ನೂರ ಅರವತ್ತೈದು ದಿನಗಳನ್ನು ಎಣಿಸ್ಕೊಳ್ಳಿಕ್ಕೆ ಕೆಲವರು ಕೆಲವು ಪಂಚಾಂಗದಲ್ಲಿ ಸೌರಮಾನ ಪಂಚಾಂಗ, ಚಂದ್ರಮಾನ ಪಂಚಾಂಗಗಳಿದಾವಲ್ಲ, ಅವು ಚಂದ್ರನನ್ನು ಆಧರಿಸಿ ಕೆಲವರು ಮುನ್ನೂರ ಅರವತ್ತೈದು ದಿನವನ್ನು ಲೆಕ್ಕ ಹಾಕ್ತಾರೆ. ಇನ್ನು ಕೆಲವರು ಸೂರ್ಯನನ್ನು ಉಪಯೋಗಿಸಿಕೊಂಡು ಹಗಲು ಮತ್ತು ರಾತ್ರಿಯನ್ನು ಉಪಯೋಗಿಸಿಕೊಂಡು ಚಂದ್ರಮಾನ ಮತ್ತು ಸೂರ್ಯಮಾನ ಪಂಚಾಂಗಗಳ ಮುಖಾಂತರ ಅವರು ಯುಗಾದಿಗಳನ್ನು ಸಹ ಮಾಡ್ತಾರೆ. ಕೆಲವರು ಚಂದ್ರಮಾನ ಯುಗಾದಿಯನ್ನು ಮಾಡ್ತಾರೆ, ಇನ್ನು ಕೆಲವರು ಸೂರ್ಯಮಾನ ಯುಗಾದಿಯನ್ನು ಅವರು ಮಾಡ್ತಾರೆ. ಹೀಗಾಗಿ ನಾವು ಈ ಪ್ರಕೃತಿಯ ಒಂದು ಬದಲಾವಣೆಯ ಒಂದು ನಿಯಮ ಇದೆಯಲ್ಲ, ಅದು ಮನುಷ್ಯನಿಗೆ ಎಚ್ಚರಿಕೆಯ ಗಂಟೆ. ಏ ಮಾನವ, ಬರೀ ನನಗಷ್ಟೇ ವಯಸ್ಸಾಗ್ತಾ ಇಲ್ಲ, ನಿನಗೂ ವಯಸ್ಸಾಗ್ತೈತೆ. ಏ ಮಾನವ, ನಾನು ಕೂಡ ಒಂದು ದಿನ ಪ್ರಳಯಕ್ಕೆ ಹೋಗ್ತೀನಿ. ಈ ಪ್ರಕೃತಿ ಒಂದು ದಿನ ಪ್ರಳಯಕ್ಕೆ ಒಳಗಾಗುತ್ತೆ, ನೀನು ಅಷ್ಟೇ, ನೀನು ಸಾವಿಗೆ ತುತ್ತಾಗ್ತೀಯಾ. ಎರಡರ ಅನುಭವವನ್ನು ಕೂಡ ಇಲ್ಲಿ ಕೊಡ್ತಾ ಇದೆ. ಇಲ್ಲಿ ಮನುಷ್ಯನಾದವನು ಈ ಪ್ರಕೃತಿಯನ್ನು ಆರಾಧಿಸುವವನಾಗಿ, ಈ ಪ್ರಕೃತಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತ ಪರಮಾತ್ಮ ನಿರಾಕಾರ ಶಿವ, ಆ ಶಿವನನ್ನು ನೆನೆಸ್ಕೋಬೇಕು ಯಾವಾಗಲೂ. ಯಾಕೆ ಅಂತಂದರೆ ಒಂದು ಯುಗಾದಿ ಆಯಿತು ಅಂತಂದರೆ ಅವನ ಜೀವಮಾನದಲ್ಲಿ ಒಂದು ವರ್ಷ ಹೋಯ್ತು ಅಂತ, ಅವನ ಕಾಲಾವಧಿಯಲ್ಲಿ ಅಂದರೆ ಅವನ ಆಯಸ್ಸಿನಲ್ಲಿ ಒಂದು ವರ್ಷ ಹೋಯ್ತು, ಒಂದು ಯುಗಾದಿ ಹೋಯ್ತು ಅಂತಂದರೆ ಅವನ ಆಯಸ್ಸಿನಲ್ಲಿ ಒಂದು ದಿನ ಹೋಯಿತು. ಇದು ಎಚ್ಚರಿಕೆ ಏನು ಅಂತಂದರೆ, ಹೇ ಮಾನವ, ನಾನು ಅಂದರೆ ಪ್ರಕೃತಿ, ನೀನು ನರಮಾನವ, ನಾವಿಬ್ಬರೂ ಕೂಡ ಸಾವಿನ ಕಡೆ ಹೋಗ್ತಾ ಇದ್ದೀವಿ. ನೀನಾದರೂ ಅಲ್ಪಾಯುಷಿ, ನಾನಾದರೂ ದೀರ್ಘಾಯುಷಿ. ಆದರೂ ನನಗೆಷ್ಟು ದೀರ್ಘಾಯುಷಿ ಇದೆ ಗೊತ್ತಿಲ್ಲ, ಆದರೆ ನಿನ್ನ ಸಾವು ನಿನಗೂ ಗೊತ್ತಿಲ್ಲ. ಇಬ್ಬರೂ ಕೂಡ ನಾವು ಸಾವಿನ ಕಡೆ ಹೋಗ್ತಾ ಇದ್ದೀವಿ. ಆದ್ದರಿಂದ ಪರಮಹಾದ್ಯತೆ ಏನು ಅಂತಂದರೆ, ನೀನು ನಿರಾಕಾರ ಪರಮಾತ್ಮ ಶಿವನನ್ನು ತಿಳಿದುಕೋ, ನಾನು ನನ್ನ ಸೃಷ್ಟಿಕರ್ತನಾದ ಆ ಸೃಷ್ಟಿಕರ್ತ ಪರಮಾತ್ಮ ಶಿವನನ್ನು ನಾನು ಅರ್ಥೈಸಿಕೊಳ್ತೇನೆ ಎಂಬುದಾಗಿ ಈ ಪ್ರಕೃತಿ ಈ ಮನುಷ್ಯನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ. ಯಾಕೆ ಅಂತಂದರೆ ಪ್ರಕೃತಿಯೂ ಕೂಡ ಪಂಚಭೂತಗಳಿಂದ ಆಗಿದೆ, ಮಾನವನು ಕೂಡ ಪಂಚಭೂತಗಳಿಂದ ಆಗಿದ್ದಾನೆ. ಈ ಪಂಚಭೂತಗಳು ಅಂತಂದರೆ ಭೂಮಿ, ನೀರು, ಬೆಂಕಿ, ಆಕಾಶ, ಗಾಳಿ, ಇವು ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಪ್ರಕೃತಿ ಮತ್ತು ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರ, ಇವೆರಡಕ್ಕೂ ಕೂಡ ನಿಕಟವಾದಂಥ ಸಂಪರ್ಕ ಇದೆ. ಈ ಪ್ರಕೃತಿಯಲ್ಲಿ ಆದಂಥ ವೈಪರೀತ್ಯಗಳೇನಿದ್ದಾವೆ, ಆ ವೈಪರೀತ್ಯದ ಪ್ರಭಾವಗಳು ಎಲ್ಲವೂ ಕೂಡ ಮಾನವನ ಮೇಲೂ ಸಹ, ಮಾನವನ ಶರೀರದ ಮೇಲೂ ಸಹ ಆಗುತ್ತೆ. ಯಾಕೆ ಅಂತಂದರೆ ಪ್ರಕೃತಿ ಮತ್ತು ಈ ಪುರುಷ ಇಬ್ಬರೂ ಕೂಡ, ಅಂದರೆ ಈ ಮಾನವ ಕುಲಕೋಟಿ, ಈ ಜೀವ ಜಂತುಗಳಿದೆಯಲ್ಲ, ಇವು ಕೂಡ ಅದರ ಜೊತೆ ಜೊತೆಯಲ್ಲೇ ಪ್ರಕೃತಿಯ ಅನುಗುಣವಾಗಿ, ಸ್ವಭಾವಗಳಿಗೆ ಅನುಗುಣವಾಗಿ ಅವೆರಡೂ ಹೋಗ್ತವೆ. ನಮ್ಮ ಈ ಪರಂಪರೆಯಲ್ಲಿ ಇದನ್ನು ಈ ರೀತಿ ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಶಿವನನ್ನು ನೆನೆಸಿಕೊಂಡು, ಓ ದೇವರೇ, ನನ್ನ ಆಯಸ್ಸಿನಲ್ಲಿ ಒಂದು ಯುಗಾದಿ ಕಳೀತು, ಅಂದರೆ ಒಂದು ವರ್ಷ ಕಳೀತು, ನಾನು ಇನ್ನು ಸಾವಿನ ಕಡೆ ಹೋಗ್ತಾ ಇದ್ದೀನಿ, ಈ ಪ್ರಕೃತಿಯು ಕೂಡ ಪ್ರಳಯದ ಕಡೆ ಹೋಗ್ತಾ ಇದೆ ಅಂತ ತಿಳ್ಕೊಂಡು ಈ ಎಚ್ಚರಿಕೆ ಗಂಟೆ ಏನಪ್ಪ ಅಂತಂದರೆ, ಜ್ಞಾನಿಗಳು ಹೇಳುವಂಥದ್ದು ಹಬ್ಬವನ್ನು ಸಂಭ್ರಮಿಸಿ, ಬೇಡ ಅಂತ ಹೇಳಲ್ಲ. ನಿಮಗೆ ಬೇಕಾದಂಗೆ ದೇವರು ಯಾವ ರೀತಿ ನಿಮಗೆ ಸೌಲಭ್ಯಗಳನ್ನು ಕೊಟ್ಟಿದ್ದಾನೆ, ಸವಲತ್ತುಗಳನ್ನು ಕೊಟ್ಟಿದ್ದಾನೆ, ಆಶೀರ್ವಾದ ಮಾಡಿದ್ದಾನೆ, ಆ ರೀತಿ ನೀವು ಹಬ್ಬಗಳನ್ನು ಆಚರಣೆ ಮಾಡಿರಿ. ಆದರೆ ಹಬ್ಬದ ಆಚರಣೆಯ ನಡುವೆ ದೇವರನ್ನು ಮರೆಯಬೇಡ್ರಿ, ಪ್ರಕೃತಿ ನಿಯಮಗಳನ್ನು ಮರೆಯಬೇಡ್ರಿ, ಪ್ರಕೃತಿಯನ್ನು ಮರೆಯಬೇಡ್ರಿ. ನಿಮ್ಮ ಅಲ್ಪ ಈ ಆಯುಷ್ಯನ್ನು ನೀವು ಸಾರ್ಥಕಪಡಿಸಿಕೊಂಡು ಪ್ರತಿ ಕ್ಷಣ ಪ್ರತಿ ನಿಮಿಷ ಆ ಪರಮಾತ್ಮ ನಿರಾಕಾರ ಶಿವನ ನೆನಪಿನಲ್ಲಿರಿ. ಅವನ ನೆನಪನ್ನು ಮಾಡಲಿಕ್ಕೆ ಇವೆಲ್ಲ ಎಚ್ಚರಿಕೆಯ ಗಂಟೆಗಳಾಗಿದ್ದವೆ. ಆದ್ದರಿಂದ ಈ ಪ್ರಕೃತಿಯನ್ನು ನಾವು ಬರೀ ಹೊಗಳೋದಲ್ಲ, ನಮ್ಮ ಋಷಿ ಮುನಿಗಳು, ಋಷಿ ಕವಿಗಳಂತೂ ಈ ಪ್ರಕೃತಿಯನ್ನು ತುಂಬ ಚೆನ್ನಾಗಿ ಹೊಗಳ್ತಾರೆ. ಈ ಆಗುವಂಥ ಈ ಬದಲಾವಣೆಗಳನ್ನು ತುಂಬ ಚೆನ್ನಾಗಿ ಹೊಗಳ್ತಾರೆ. ನೋಡಿ, ಬಿ ಎಂ ಶ್ರೀಯವರು, ಬಿ ಎಂ ಶ್ರೀಕಂಠನವರು ಅವರು ತಮ್ಮ ಒಂದು ಕವನದಲ್ಲಿ ಹೇಳ್ತಾರೆ, ವಸಂತ ಬಂದ ಋತುಗಳ ರಾಜ ತಾ ಬಂದ, ಚಿಗುರನು ತಂದ ಹೆಣ್ಗಳ ಕುಣಿಸುತ್ತ ನಿಂದ, ಚಳಿಯನು ಕೊಂದ ಹಕ್ಕಿಗಳುಳಿಗಳ ಚೆಂದ, ಕೂವು ಜಗ್ ಜಗ್ ಪೂವಿಟ್ಟು ಬಿಟ್ಟುವೋ, ಕುರಿ ನೆಗೆದಾಟ ಕುರುಬನ ಕೊರಳಿನ ಹೂದಾಟ, ಇನಿಯನ ಬೇಟ ಬನದಲ್ಲಿ ಬೆಳದಿಂಗಳೂಟ, ಹೊಸ ಹೊಸ ನೋಟ ಹಕ್ಕಿಗೆ ನಲಿವಿನ ಪಾಠ, ಕೂವಿ ಜಗ್ ಜಗ್ ಪೂವಿ ಟು ಬಿಟ್ಟೋ ಅಂತ ಹೇಳ್ಬಿಟ್ಟು ಬಿ ಎಂ ಶ್ರೀಯವರು ಒಂದು ಒಳ್ಳೆ ಕವನ ಬರೀತಾರೆ ಈ ಒಂದು ಈ ಋತುರಾಜನ ಬಗ್ಗೆ. ಈ ಋತುರಾಜ ಅಂತಂದರೆ ಎಲ್ಲ ಋತುಗಳಿಗೆ ಇವನು ರಾಜ. ಈ ಯುಗಾದಿ ಹಬ್ಬದ ಈ ಚೈತ್ರ ಮಾಸದ ಸೊಬಗಿನ ಬಗ್ಗೆ ಬಿ ಎಂ ಶ್ರೀಯವರು ಒಂದು ಕಡೆ ಬರೆದ್ರೆ, ವರಕವಿ ಬೇಂದ್ರೆಯವರು ಈ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆ, ಈ ಪ್ರಕೃತಿಯ ಹಾದಿ, ಈ ಯುಗಾದಿ, ಈ ಯುಗದ ಸಂಭ್ರಮವನ್ನು ಕುರಿತು ವರಕವಿ ಬೇಂದ್ರೆಯವರು ಒಂದು ಕಡೆ ಬರೀತಾರೆ. ಅವರು ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸದು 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 ತರುತ್ತಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪ್ರತಿದಿನ ಪ್ರತಿ ಯುಗಾದಿ ಹೊಸದ್ದೇ.
ಇವತ್ತು ನಾವು ರಾತ್ರಿ ಹನ್ನೆರಡು ಗಂಟೆ ಕಳೀತು ಅಂತಂದರೆ ನಾಳೆ ನಮಗೆ ಹೊಸ ದಿನನೇ, ಪ್ರತಿಯೊಬ್ಬರಿಗೂ ಕೂಡ ಹೊಸ ದಿನನೇ. ಹೀಗೆ ಹೊಸ ನಲಿವು, ಹೊಸ ಹುರುಪು, ಹೊಸ ಆಲೋಚನೆ ಇವೆಲ್ಲವೂ ಕೂಡ ಮನುಷ್ಯನ ಜೀವನದಲ್ಲಿ ಬದುಕನ್ನು ಕಟ್ಟಿಕೊಡಲು ನಮಗೆ ಈ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆಗಳು ಪೂರಕವಾಗಿ ನಿಲ್ತವೆ. ಹೀಗೆ ವಸಂತ ಮಾಸವನ್ನು ನಮ್ಮ ಕರ್ನಾಟಕದಲ್ಲಿ ನಾವು ಚಂದ್ರಮಾನ ಯುಗಾದಿಯನ್ನಾಗಿ ನಾವು ಆಚರಣೆ ಮಾಡಿದ್ರೆ, ಇನ್ನು ಕೇರಳ ಕೇರಳ ಮತ್ತು ತಮಿಳುನಾಡರು ಅವರು ಸೂರ್ಯಮಾನ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಹೆಚ್ಚು ಕಡಿಮೆ ಆಚರಣೆಗಳು ಒಂದೇ ಥರ ಇರ್ತವೆ. ಈಗ ರೈತ ರೈತ ಬಹುತೇಕ ಅವನು ರೈತ ಚಟುವಟಿಕೆಗಳನ್ನು ರೈತ ಚಟುವಟಿಕೆಗಳನ್ನು ಅಂದರೆ ವ್ಯವಸಾಯದ ಚಟುವಟಿಕೆಗಳನ್ನು ಈ ತಿಂಗಳಲ್ಲಿ ಸ್ಥಗಿತಗೊಳಿಸಿರ್ತಾನೆ. ಅವನಿಗೆ ಆ ಎಲ್ಲ ಆಹಾರ ಧಾನ್ಯಗಳನ್ನೆಲ್ಲ ಕಣದಲ್ಲಿ ಒಕ್ಕಿ ಅದನ್ನು ತಗೊಂಡು ಬಂದು ಮನೆಯಲ್ಲಿ ಆಹಾರ ಧಾನ್ಯಗಳನ್ನು ಕೂಡಿಟ್ಕೊಳ್ತಾನೆ. ಮತ್ತು ದನಕರುಗಳನ್ನು ಬದಲಾವಣೆ ಮಾಡ್ಕೊಳ್ಳುವಂಥ ಯುಗ. ಮೊನ್ನೆ ತಾನೇ ಸಂಕ್ರಾಂತಿ ಹಬ್ಬ ಆಯಿತು. ಸಂಕ್ರಾಂತಿ ಹಬ್ಬದಲ್ಲಿ ಆ ದನ ಕರುಗಳಿಗೆಲ್ಲ ಮೈ ತೊಳೆದು ಅವಕ್ಕೆಲ್ಲ ಶೃಂಗಾರ ಮಾಡಿ ಆ ದನ ಕರುಗಳ ಋಣ, ಅವು ನಮ್ಮ ಜೊತೆಯಲ್ಲಿ ದುಡ್ದಿದ್ವಲ್ಲ, ನಮ್ಮ ಜೊತೆಯಲ್ಲಿ ವ್ಯವಸಾಯ ಮಾಡಿದ್ವಲ್ಲ, ಯಾವುದು ಕೂಲಿ ತಗೊಳ್ದಲೇ. ಒಬ್ಬ ಕೂಲಿಕಾರ ಬಂದರೆ ಅವನಿಗೆ ಸಾಯಂಕಾಲ ಕೂಲಿ ಕೊಟ್ಟು ಕಳಿಸ್ಬೇಕು. ಆದರೆ ನಮ್ಮ ಜೊತೆಯಲ್ಲಿ ದುಡಿತಾ ಇರ್ತಕ್ಕಂಥ ಹಸುಗಳು, ದನಗಳು ಯಾವುದೇ ಕೂಲಿಯನ್ನು ಕೇಳದೆ ನಮ್ಮ ಜೊತೆ ಜೊತೆಯಲ್ಲಿ ದುಡಿದು ನಮ್ಮ ಕಣಜವನ್ನು ತುಂಬ್ತವೆ, ನಮ್ಮ ಮನೆಯನ್ನು ತುಂಬ್ತವೆ. ಅಂತಹ ಎತ್ತುಗಳಿಗೆ, ಹಸುಗಳಿಗೆ ಒಂದು ಕೃತಜ್ಞತೆಯನ್ನು ತೋರಿಸಿ ನಾವು ಹಬ್ಬವನ್ನು ನಾವು ಮಾಡ್ತೇವೆ. ಈ ಯುಗಾದಿಯಲ್ಲಿ ರೈತ ಏನು ಮಾಡ್ತಾನೆ, ಬೆಳಗ್ಗೆ ಬೇಗ ಎದ್ದು ಅವನು ಸೂರ್ಯೋದಯಕ್ಕೆ ಮುಂಚೆ ಮೈಗೆಲ್ಲ ಎಣ್ಣೆ ಹಾಕ್ಕೊಳ್ತಾನೆ. ಮೈಗೆಲ್ಲ ಎಣ್ಣೆ ಹಾಕ್ಕೊಂಡು ಒಂದು, ಯಾಕೆ ಅಂತಂದರೆ ಇದು ಸ್ವಲ್ಪ ಈ ಈ ಚೈತ್ರ ಮಾಸದಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಆ ಡ್ರೈ ಸ್ಕಿನ್ ಇರೋರ್ಗಂತೂ ತುಂಬ ಕಷ್ಟ ಆಗುತ್ತೆ. ಹೀಗಾಗಿ ಈ ಚರ್ಮವನ್ನು ಮೃದು ಮಾಡಿಕೊಳ್ಳಿಕ್ಕೆ ಪ್ರತಿಯೊಬ್ಬರು ಎಣ್ಣೆ ಸ್ನಾನವನ್ನು ಮಾಡ್ತಾರೆ. ಎಣ್ಣೆ ಸ್ನಾನವನ್ನು ಮಾಡಿ ಒಂದು ಹೋಳಿಗೆಯನ್ನು ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಈ ಹಬ್ಬದ ವಿಶೇಷ ಏನಪ್ಪ ಅಂತಂದರೆ ಹೋಳಿಗೆ ಮಾಡೋದು. ಕೆಲವು ಕಡೆ ಒಬ್ಬಿಟ್ಟು ಅಂತ ಕರೀತಾರೆ ಹೋಳಿಗೆ. ಆ ಹೋಳಿಗೆ ಮಾಡಿ ಕಾ ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಒಂದಷ್ಟು ತುಪ್ಪವನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಈ ಹಬ್ಬದ ಸಂಭ್ರಮನೇ ಸಂಭ್ರಮ. ಜೊತೆಗೆ ದೇವರ ಮುಂದೆ ಎಲ್ಲರೂ ಕುಳಿತು ದೇವರ ಧ್ಯಾನವನ್ನು ಮಾಡಿ, ದೇವರ ಪೂಜೆಯನ್ನು ಮಾಡಿ, ಲಿಂಗ ಪೂಜೆಗಳನ್ನು ಮಾಡಿಕೊಂಡು ಸಂಭ್ರಮಿಸ್ತಾರೆ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಏನೇ ಸಿಹಿ ಪದಾರ್ಥಗಳನ್ನು ನಾವು ತಿಂದ್ರೂ ಕೂಡ ನಾವು ತಿನ್ನುವಂಥದ್ದು ಇವತ್ತು ಪ್ರಸಾದ ರೂಪದಲ್ಲಿ, ದೈವ ಪ್ರಸಾದ ರೂಪದಲ್ಲಿ ನಾವು ತಿನ್ನುವಂಥದ್ದು ಏನಪ್ಪ ಅಂತಂತಂದರೆ ಬೇವು ಬೆಲ್ಲ. ಆ ಬೇವು ಬೆಲ್ಲದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಹೇ ಪರಮಾತ್ಮ ಶಿವನೇ, ನೀನು ನಮಗೆ ನಮ್ಮ ಜೀವನದಲ್ಲಿ ಬರೀ ಕಷ್ಟಗಳನ್ನೇ ಕೊಡಬೇಡ ಅಥವಾ ಬರೀ ಸುಖವನ್ನೇ ಕೊಡಬೇಡ, ನಮಗೆ ಎರಡನ್ನೂ ಕೂಡ ಸಮನಾಗಿ ಕೊಡು, ಸಮನಾಗಿ ಕೊಡು. ನಮಗೆ ಕಷ್ಟಗಳನ್ನು ಕೊಡು, ನಾವು ಬೇಡ ಅನ್ನಲ್ಲ, ಆದರೆ ಕಷ್ಟಗಳನ್ನು ಎದುರಿಸುವಂತಹ ಸಂಯಮ ಶಕ್ತಿಯನ್ನು ಕೂಡ ನಮಗೆ ದಯಪಾಲಿಸು. ಸುಖವನ್ನು ಕೊಡು, ಸುಖದಲ್ಲಿ ನಿನ್ನನ್ನು ಮರೆಯದಂತೆ ನಮ್ಮನ್ನು ಜಾಗೃತರನ್ನಾಗಿ ಮಾಡು. ನಮಗೆ ಕಷ್ಟ ಸುಖ ರೋಗ ರುಜಿನ ಎಲ್ಲವನ್ನೂ ಕೊಡು, ನಾವು ಅನುಭವಿಸ್ತೀವಿ. ಆದರೆ ಅದರ ಜೊತೆ ಜೊತೆಗೆ ನಿನ್ನ ಆಶೀರ್ವಾದ, ನಿನ್ನ ಕೃಪೆ, ನಿನ್ನ ದಯೆ, ನಿನ್ನ ಕರುಣೆ ಎಲ್ಲವೂ ನಮ್ಮ ಮೇಲಿರಲಿ. ನೀನು ಕೊಡುವಂಥ ಸುಖ ದುಃಖಗಳನ್ನು, ಕಷ್ಟಗಳನ್ನು ಎಲ್ಲವನ್ನೂ ಕೂಡ ನಾವು ಬೇವು ಬೆಲ್ಲದಂತೆ ನಾವು ಸರಿ ಸಮಾನವಾಗಿ ನಾವು ಸ್ವೀಕಾರ ಮಾಡ್ತೀವಿ. ನೀನು ಕಷ್ಟ ಕೊಟ್ಟಿದ್ದೀಯಾ ಅಂತ ನಿನ್ನ ಬೈಕೊಳ್ಳಲ್ಲ, ಸುಖ ಕೊಟ್ಟಿದ್ದೀಯಾ ಅಂತ ನಿನ್ನ ನಾವು ಮರೆಯಲ್ಲ. ಈಗ ಎರಡವನ್ನು ಸಮಚಿತ್ತದಿಂದ ಸಮಭಾವದಿಂದ ಸ್ವೀಕಾರ ಮಾಡಿ ನಿತ್ಯವೂ ನಿನ್ನ ನೆನಪಿನಲ್ಲಿ ನಾವು ಇರ್ತೇವೆ. ಯಾವಾಗಲೂ ನಿತ್ಯ ನಿನ್ನ ವಿನೂತನವಾಗಿ ಈ ಪ್ರಕೃತಿ ಹೇಗೆ ಒಂದು ಹೊಳಿತಾ ಇರ್ತದಲ್ಲ ಚೈತ್ರ ಮಾಸ ಬಂದ ಹಾಗೆ ನಾವೂ ಸಹ ಹೊಳೆಯುವ ನಕ್ಷತ್ರಗಳಾಗಿ, ನಾವು ಆತ್ಮಬಿಂದುಗಳಾಗಿ, ಆತ್ಮಸ್ವರೂಪಿಗಳಾಗಿ, ನಾವು ಆತ್ಮ ನಮ್ಮ ತಂದೆ ಪರಮಾತ್ಮ ಅನ್ನುವಂತಹ ನೆನಪಿನಲ್ಲಿ ಸದಾ ನಿನ್ನನ್ನು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ನಾವು ಇರ್ತೀವಿ ಅಂಥೇಳಿ ನಾವು ಪೂಜ್ಯ ಭಾವದಿಂದ, ಭಕ್ತಿ ಭಾವದಿಂದ, ಭಕ್ತಿ ಜ್ಞಾನ ವೈರಾಗ್ಯ ಭಾವದಿಂದಲೂ ಸಹ ನಾವು ಈ ಬೇವು ಬೆಲ್ಲವನ್ನು ನಾವು ಸ್ವೀಕಾರ ಮಾಡ್ತೀವಿ. ಅಷ್ಟೇ ಅಲ್ಲ, ಹಿರಿಯರು ಕಿರಿಯರಿಗೆ ಕೊಡುವಂಥದ್ದು, ಕಿರಿಯರು ಬಹಳ ಸಂತೋಷದಿಂದ ಎರಡೂ ಕೈಯನ್ನು ಚಾಚಿ ಎರಡೂ ಕಣ್ಣಿಗೆ ಒತ್ಕೊಂಡು ಅದನ್ನು ಸ್ವೀಕಾರ ಮಾಡುವಂಥದ್ದು, ಇವೆಲ್ಲವೂ ಕೂಡ ಒಂದು ರೀತಿ ಆಶೀರ್ವಾದ ರೂಪದಲ್ಲಿ ಸಹ ಇರ್ತದೆ. ಇದರಲ್ಲಿ ನಾವು ಕಾಣ್ಕೊಳ್ತೇವೆ ಈ ಹಿಂದೂ ಸಂಪ್ರದಾಯದಲ್ಲಿ, ಈ ಹಿಂದೂ ಪರಂಪರೆಯಲ್ಲಿ ಎಂತಹ ಪವಿತ್ರವಾದಂತಹ ಅರ್ಥಗಳು ಅಡಗಿದೆ. ಆ ಬೇವು ಬೆಲ್ಲ ಅಂತಕ್ಕಂಥದ್ದು ಸಿಹಿ ಕಹಿ, ಈ ಸಿಹಿ ಕಹಿ ಅಂತಕ್ಕಂಥದ್ದು ಬದುಕಿನ ದಿನನಿತ್ಯದ ಪ್ರತಿ ಕ್ಷಣದಲ್ಲಿ ಅನುಭವಿಸುವಂತಹ ಕಷ್ಟ ಸುಖಗಳು, ಕಷ್ಟ ನಷ್ಟಗಳು, ದುಃಖ ದುಮ್ಮಾನಗಳ ಜೊತೆ ಜೊತೆಗೆ ನಾವು ಹೋಗ್ತಾ ಇರೋದ್ರಿಂದ ನಾವು ಎಂತಹ ಸಂದರ್ಭದಲ್ಲೂ ಹಿಗ್ಗದೆ ಕುಗ್ಗದೆ ಜಗ್ಗದೆ ಬಗ್ಗದೆ ನಾವು ಆ ಪರಮಾತ್ಮನ ನೆನಪಿನಲ್ಲಿ ಇನ್ನೊಂದು ಯುಗವನ್ನು, ಮುಂದಿನ ವರ್ಷ ಒಂದು ಯುಗಾದಿ ಬರ್ತದಲ್ಲ, ಈ ಹನ್ನೆರಡು ತಿಂಗಳು ಆದಮೇಲೆ ಆ ಯುಗದವರೆಗೂ, ಆ ಯುಗಾದಿಯವರೆಗೆ ನಾವು ಇದೇ ಹುಮ್ಮಸ್ಸಾಗಿ ನಾವು ಸಂತೋಷವಾಗಿ ಪರಮಾತ್ಮ ನಿರಾಕಾರ ಶಿವನ ನೆನಪಿನಲ್ಲಿ ಸದಾ ನಾವು ಇರ್ತೀವಿ, ಸಮೃದ್ಧಿಯಾಗಿರ್ತೀವಿ. ನಮ್ಮ ಮನೆ, ನಮ್ಮ ಮನಗಳು, ನಮ್ಮ ಜಗತ್ತು, ನಮ್ಮ ಪರಿಸರ, ನಮ್ಮ ಊರು, ನಮ್ಮ ಕೇರಿ, ನಮ್ಮ ದೇಶ, ಇಡೀ ಪ್ರಪಂಚಕ್ಕೆ ಒಳಿತಾಗಬೇಕು. ಎಲ್ಲರೂ ಸಾಮರಸ್ಯದಿಂದ ನಾವು ಬದುಕಬೇಕು. ಜೊತೆಗೆ ನಾವು ಜೈ ಭಾರತ್ ಅಂತ ಹೇಳಿದ್ರೆ ನಾವು ಸಾಲದದು. ಜೈ ಭಾರತ್ ಜೊತೆ ಜೊತೆಗೆ ನಾವು ಜೈ ಜಗತ್ ಅನ್ನೋದನ್ನು ನಾವು ಕಲಿಬೇಕು. ಜೈ ಜಗತ್ತಿದೆಯಲ್ಲ, ಆ ಜಗತ್ತೇ ಪರಮಾತ್ಮನ ಮಹಾಮನೆ. ಆ ಪರಮಾತ್ಮನ ಮಹಾಮನೆಯಲ್ಲಿ ನಮ್ಮ ನಾವೊಬ್ಬರು ಸದಸ್ಯರು, ನಮ್ಮ ದೇಶ ಒಂದಿದೆ ಅಷ್ಟೇ. ಜಗತ್ತು ಉಳಿದ್ರೆ ನಾವು ಉಳಿತೀವಿ, ಜಗತ್ತು ಸಮೃದ್ಧಿಯಾಗಿದ್ದರೆ ನಾವು ಸಮೃದ್ಧಿಯಾಗಿರ್ತೀವಿ. ನಮ್ಮ ಮಾಲೀಕ, ನಮ್ಮ ಈ ಜಗತ್ತಿನ ಮಾಲೀಕ ನಿರಾಕಾರ ಪರಮಾತ್ಮ ಶಿವ, ಆ ಶಿವನ ಮನೆಯ ಮಾಲೀಕತ್ವದ ನಾವು ಸದಸ್ಯರು. ಯಾವುದೇ ದೇಶದವ್ರು ಇರ್ಬೋದು, ಯಾವುದೇ ಕೋಶದವ್ರು ಇರ್ಬೋದು, ಯಾವುದೇ ಪ್ರಾಂತ್ಯದವ್ರು ಇರ್ಬೋದು, ಪರಮಾತ್ಮನ ಮಹಾಮನೆಯ ಮಕ್ಕಳು ನಾವೆಲ್ಲ ಎಂಬುದಾಗಿ ನಾವು ಖುಷಿ ಖುಷಿಯಾಗಿ ಇಡೀ ಜಗತ್ತು, ಇಡೀ ಗ್ಲೋಬೇ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ನಾವು ಕೇಳ್ಕೊಳ್ತಾ ಈ ಒಂದು ಹಬ್ಬವನ್ನು, ಈ ಯುಗಾದಿ ಹಬ್ಬವನ್ನು ಸಡಗರ ಸಂಭ್ರಮ ಜೊತೆಗೆ ದೇವರ ಪರಮಾತ್ಮ ನಿರಾಕಾರ ಶಿವನ ನೆನಪಲ್ಲಿ ಅವನ ಕೃಪಾ ಕಟಾಕ್ಷವನ್ನು ನಾವು ಬೇಡ್ತಾ ಬಹಳ ಸಂಭ್ರಮವಾಗಿ ಆಚರಿಸೋಣ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಶರಣು ಶರಣಾರ್ಥಿ.